ದೇವರ ಪ್ರಿಯರೇ, ಹಲ್ಲೆಲೂಯ. ಪ್ರಭು ಯೇಸು ಕ್ರಿಸ್ತನ ಶಕ್ತಿಯುತ ಮತ್ತು ಕರುಣಾಮಯಿ ನಾಮದಲ್ಲಿ ನಾನು ನಿಮ್ಮನ್ನು ಅಭಿನಂದಿಸುತ್ತೇನೆ. ದಯವಿಟ್ಟು ಈ ವಿಡಿಯೋವನ್ನು ನಿಲ್ಲಿಸದೆ ನಿಮ್ಮ ಅಮೂಲ್ಯ ಸಮಯದಿಂದ ಸ್ವಲ್ಪ ಕೊಡಿ. ನಾನು ಭೋಲನಾಥ್ ಮಾಜಿ, ಧರ್ಮಶಾಸ್ತ್ರಜ್ಞ, ಪಾದ್ರಿ ಮತ್ತು ಸೆಮಿನಾರಿ ಬೈಬಲ್ ಅಕಾಡೆಮಿಷಿಯನ್. ಆದರೆ ನಾನು ಕ್ರೈಸ್ತ ಕುಟುಂಬದಲ್ಲಿಯೂ ಅಥವಾ ಕ್ರೈಸ್ತ ಪ್ರಾಬಲ್ಯದ ಸಾಂಸ್ಕೃತಿಕ ಪರಿಸರದಲ್ಲಿಯೂ ಜನಿಸಲಿಲ್ಲ. ಒಮ್ಮೆ ಸಾಂಪ್ರದಾಯಿಕ ಹಿಂದೂ ನಂಬಿಕೆಯಲ್ಲಿ ಬೇರೂರಿದ, ಆಚಾರಗಳಿಂದ ಆಕಾರಗೊಂಡ, ಪೂರ್ವಜರ ನಂಬಿಕೆಯಿಂದ ಮಾರ್ಗದರ್ಶನ ಮಾಡಲ್ಪಟ್ಟ ನನ್ನ ಮಾರ್ಗವು ನನ್ನ ಮುಂದೆ ಕೆತ್ತಲ್ಪಟ್ಟಂತೆ ತೋರುತ್ತಿತ್ತು. ಆದರೆ ದೇವರು, ಹೌದು, ಆದರೆ ದೇವರು ಹಸ್ತಕ್ಷೇಪ ಮಾಡಿದರು. ಇಂಗ್ಲಿಷ್ ಸಾಹಿತ್ಯದ ವಿದ್ಯಾರ್ಥಿಯಾಗಿ ನನ್ನ ಶೈಕ್ಷಣಿಕ ಅಧ್ಯಯನಗಳು ನನ್ನನ್ನು ಅನಂತಕ್ಕೆ ಕೊಂಡೊಯ್ಯುತ್ತವೆ ಎಂದು ನಾನು ಎಂದಿಗೂ ನಿರೀಕ್ಷಿಸಲಿಲ್ಲ. ಆದರೆ ನಾನು ಮಿಲ್ಟನ ಪ್ಯಾರಡೈಸ್ ಲಾಸ್ಟ್ನಂತಹ ಕವಿತೆಗಳನ್ನು ಓದಲು ಪ್ರಾರಂಭಿಸಿದಾಗ, ಒಬ್ಬ ಮಹಾನ್ ವ್ಯಕ್ತಿ ಅಯು ಪತನಗೊಂಡ ಮಾನವೀಯತೆಯನ್ನು ಪುನಃ ಸ್ಥಾಪಿಸುತ್ತಾನೆ ಎಂಬ ಉಲ್ಲೇಖಗಳನ್ನು ನೋಡಿದಾಗ ನನಗೆ ಆಘಾತವಾಯಿತು. ಕುತೂಹಲ, ಗೊಂದಲ, ಮೋಡಿ. ಆ ಕುತೂಹಲವು ನನ್ನನ್ನು ಬೈಬಲ್ಗೆ ಕೊಂಡೊಯ್ದಿತು, ಧಾರ್ಮಿಕ ಪರಿವರ್ತನೆಯಾಗಿ ಅಲ್ಲ, ಚರ್ಚ್ಗೆ ಸೇರಲು ಅಲ್ಲ, ಆದರೆ ಕವಿತೆಯನ್ನು ಉತ್ತಮವಾಗಿ ಅರ್ಥ ಮಾಡಿಕೊಳ್ಳಲು. ಆದರೆ ನಾನು ಕಂಡುಕೊಂಡದ್ದು ಕೇವಲ ಕಾವ್ಯಾತ್ಮಕ ಅರ್ಥವಲ್ಲ. ನಾನು ಜೀವನವನ್ನು ಕಂಡುಕೊಂಡೆ. ನಾನು ಸತ್ಯವನ್ನು ಕಂಡುಕೊಂಡೆ. ನಾನು ಪುನರುತ್ಥಾನಗೊಂಡ ಯೇಸುವನ್ನು ಕಂಡುಕೊಂಡೆ. ಒಂದು ಅಧ್ಯಾಯದಲ್ಲಿ ಒಂದು ಪದ್ಯ. ನನ್ನ ಹೃದಯ ಚುಚ್ಚಲ್ಪಟ್ಟಿತು. ನನ್ನ ಆತ್ಮ ಜಾಗೃತವಾಯಿತು. ನನ್ನ ಕಣ್ಣುಗಳು ತೆರೆದವು. ನಾನು ಹುಡುಕುತ್ತಿದ್ದೆ ಎಂದು ನನಗೆ ಗೊತ್ತಿರಲಿಲ್ಲ, ನನ್ನನ್ನು ಹುಡುಕುತ್ತಿದ್ದವನನ್ನು ನಾನು ಕಂಡುಕೊಳ್ಳುವವರೆಗೆ. ನಾನು ಓದಿದ ಬೈಬಲಿನ ಯೇಸು ಕ್ರಿಸ್ತನು ನನ್ನ ಜೀವವನ್ನು ರಕ್ಷಿಸಿದನು. ಅವನು ನನ್ನ ಮನಸ್ಸನ್ನು ತೊಳೆದನು. ಅವನು ನನ್ನ ಆತ್ಮವನ್ನು ರಕ್ಷಿಸಿದನು. ಅವನು ನನ್ನ ಚಿಂತನಾ ಮಾದರಿ ಮತ್ತು ವಿಚಾರಧಾರೆಗಳನ್ನು ಧರ್ಮಶಾಸ್ತ್ರೀಯ ಶಿಕ್ಷಣದಿಂದ ಡಿವಿಟಿಯ ಮಾಸ್ಟರ್, ಹಳೆಯ ಒಡಂಬಡಿಕೆಯಲ್ಲಿ ಧರ್ಮಶಾಸ್ತ್ರದ ಮಾಸ್ಟರ್ ರೂಪಿಸಿದ್ದಾನೆ. ಪ್ರಸ್ತುತ ನಾನು ಪ್ರಸಿದ್ಧ ಧರ್ಮಶಾಸ್ತ್ರದ ಸೆಮಿನಾರಿಯಲ್ಲಿ ಬೈಬಲಿನಲ್ಲಿ ಪಿಎಚ್ಡಿ ಪಡೆಯುತ್ತಿದ್ದೇನೆ. ಇಂದು ನಾನು ನಿಮ್ಮ ಮುಂದೆ ನಿಂತಿದ್ದೇನೆ, ನಾನು ಧರ್ಮವನ್ನು ಅನುಸರಿಸಿದ್ದರಿಂದ ಅಲ್ಲ, ಆದರೆ ದೇವರ ಜೀವಂತ ವಾಕ್ಯವು ನನ್ನ ಅಸ್ತಿತ್ವವನ್ನೇ ರೂಪಾಂತರಗೊಳಿಸಿತು. ಮತ್ತು ಇದು ಈ ಸಾಕ್ಷ್ಯ ನನ್ನ ಬೈಬಲ್ ಬೋಧನಾ ಯೂಟ್ಯೂಬ್ ಚಾನೆಲ್ನ ಹೃದಯ ಬಡಿತವಾಗಿದೆ. ಆತ್ಮಿಕ ಅಧ್ಯಯನ. ಆತ್ಮಿಕ ಅಧ್ಯಯನಕ್ಕೆ ಸ್ವಾಗತ. ನನ್ನ ಆತ್ಮದ ಆಳದಿಂದ ಜನಿಸಿದ ಸ್ಥಳ, ದೇವರ ವಾಕ್ಯದ ಶಕ್ತಿಯಿಂದ ತುಂಬಿದ ಸ್ಥಳ, ಬೈಬಲ್ ಅನ್ನು ಕೇವಲ ಓದದೆ ಎದುರಿಸುವ ಸ್ಥಳ, ಅನುಭವಿಸುವ, ಬದುಕುವ ಯೇಸುವಿಗೆ ಮಹಿಮೆ. ಓ ಪ್ರಿಯ ದೇವರ ಜನರೇ, ಪವಿತ್ರ ಬೈಬಲಿನಲ್ಲಿ ನಮಗೆ ಎಷ್ಟು ನಿಧಿ ಇದೆ! ಜೀವನದ ಏನು ಫೌಂಟೇನ್, ಸತ್ಯ, ಭರವಸೆ, ಶಕ್ತಿ, ತಿದ್ದುಪಡಿ, ಸಂತೋಷ ಮತ್ತು ರೂಪಾಂತರದ ಏನು ಬುಗ್ಗೆ. ಇದು ಕೇವಲ ಪುಸ್ತಕವಲ್ಲ, ಇದು ಜೀವಂತ, ಉಸಿರಾಡುವ ದೇವರ ಆದೇಶ, ಆತ್ಮದಿಂದ ತುಂಬಿದ ವಾಕ್ಯವಾಗಿದ್ದು ಅದು ಒಳಗಿನಿಂದ ಹೊರಗೆ ಜೀವನವನ್ನು ಬದಲಾಯಿಸುತ್ತದೆ. ಪ್ರಭುವನ್ನು ಸ್ತುತಿಸಿ. ಮತ್ತು ಇನ್ನು ನಾವು ಎಷ್ಟು ಬಾರಿ ಸ್ಕಿಮ್ ಮಾಡುತ್ತೇವೆ? ನಾವು ಎಷ್ಟು ಬಾರಿ ಪದ್ಯದಿಂದ ಪದ್ಯಕ್ಕೆ ಹಾರಿಕೊಳ್ಳುತ್ತೇವೆ? ನಾವು ಎಷ್ಟು ಬಾರಿ ಅದರ ಮಹತ್ವ ಮತ್ತು ರಹಸ್ಯವನ್ನು ಕಳೆದುಕೊಳ್ಳುತ್ತೇವೆ, ಏಕೆಂದರೆ ನಾವು ಅದರ ಮೂಲಕ ಧಾವಿಸುತ್ತೇವೆ. ಆದರೆ ಇಲ್ಲಿ ಆತ್ಮಿಕ ಅಧ್ಯಯನದಲ್ಲಿ ನಾವು ವಿಭಿನ್ನ ಮಾರ್ಗವನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಆಳವಾದ ಮಾರ್ಗ, ಹೆಚ್ಚು ಸಮೃದ್ಧವಾದ, ಪೂರ್ಣವಾದ, ಹೆಚ್ಚು ಉತ್ಸಾಹಭರಿತವಾದ ಮಾರ್ಗ. ಅಧ್ಯಾಯ ಅಧ್ಯಾಯ ಅಧ್ಯಯನವು ಒಂದು ವಿಧಾನವಲ್ಲ, ಇದು ಆತ್ಮದ ಚಲನೆಯಾಗಿದೆ. ದೇವರು ತನ್ನ ಮಹಾನ್ ಕಥನವನ್ನು ಹೇಗೆ ಬಹಿರಂಗಪಡಿಸುತ್ತಾನೆ, ಅದು ಹೇಗೆ? ಜೆನೆಸಿಸ್ ಅನ್ನು ರೆವೆಲೇಷನ್ಗೆ, ಪ್ರವಾದನೆಯನ್ನು ಪೂರ್ಣತೆಗೆ, ಭರವಸೆಯನ್ನು ಶಕ್ತಿಗೆ ಹೇಗೆ ಸಂಪರ್ಕಿಸುತ್ತೇವೆ, ಅದು ಹೇಗೆ? ನಾವು ಬೈಬಲನ್ನು ಅಧ್ಯಾಯದಿಂದ ಅಧ್ಯಾಯ ಅಧ್ಯಯನ ಮಾಡಿದಾಗ ನಾವು ಕೇವಲ ಓದುವುದಿಲ್ಲ, ನಾವು ಪಠ್ಯವನ್ನು ಪ್ರವೇಶಿಸುತ್ತೇವೆ. ನಾವು ಅಬ್ರಹಾಮನೊಂದಿಗೆ ನಡೆಯುತ್ತೇವೆ, ಜೆರೆಮಿಯನೊಂದಿಗೆ ಅಳುತ್ತೇವೆ, ದಾವೀದನೊಂದಿಗೆ ಹೋರಾಡುತ್ತೇವೆ, ಪೌಲನೊಂದಿಗೆ ಕಲಿಯುತ್ತೇವೆ ಮತ್ತು ಪ್ರತಿ ಸಾಲಿನಲ್ಲಿಯೂ ಯೇಸುವನ್ನು ನೋಡುತ್ತೇವೆ. ಪ್ರತಿ ಅಧ್ಯಾಯವು ದೈವಿಕ ರತ್ನವಾಗಿದೆ, ತಂದೆಯ ಹೃದಯದಿಂದ ಕೆತ್ತಲ್ಪಟ್ಟ ಪತ್ರ. ನೀವು ಅಧ್ಯಾಯದಿಂದ ಅಧ್ಯಾಯಕ್ಕೆ ಹೋದಾಗ ಏನಾಗುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ನೀವು ದೈವಿಕ ಚಿಂತನೆಯ ಹರಿವನ್ನು ನೋಡುತ್ತೀರಿ. ನೀವು ದೇವರ ಕೈಯ ಚಲನೆಯನ್ನು ಅನುಸರಿಸುತ್ತೀರಿ. ನೀವು ಪರಿಹಾರದ ಲಯವನ್ನು ಕೇಳಲು ಪ್ರಾರಂಭಿಸುತ್ತೀರಿ. ಮತ್ತು ಇದ್ದಕ್ಕಿದ್ದಂತೆ ಈ ಪುಸ್ತಕ ಜೀವಕ್ಕೆ ಬರುತ್ತದೆ. ಅದು ನಿಮ್ಮ ಮೂಳೆಗಳಲ್ಲಿ ಸುತ್ತುವ ರೀತಿಯಲ್ಲಿ ನಿಮ್ಮೊಳಗೆ ಬೆಂಕಿಯಂತೆ ಉರಿಯುತ್ತದೆ. ಜೆರೆಮಿಯ ಪುಸ್ತಕ ಇಪ್ಪತ್ತನೇ ಅಧ್ಯಾಯ ಒಂಬತ್ತನೇ ಪದ್ಯ. ಮತ್ತು ಕೇಳು ಪ್ರಿಯ ಸ್ನೇಹಿತರೇ, ಬೈಬಲಿನ ಅಧ್ಯಾಯ ಅಧ್ಯಾಯ ಅಧ್ಯಯನದ ಮೂಲಕ ನಾನು ಯೇಸುವನ್ನು ತಿಳಿದುಕೊಂಡೆ. ಹೌದು, ನಾನು ಚರ್ಚ್ಗೆ ಪ್ರವೇಶಿಸುವ ಮೊದಲು, ನಾನು ಧರ್ಮೋಪದೇಶವನ್ನು ಕೇಳುವ ಮೊದಲು, ಯಾರಾದರೂ ನನಗೆ ಉಪದೇಶಿಸುವ ಮೊದಲು ದೇವರೇ ತನ್ನ ವಾಕ್ಯದ ಮೂಲಕ ಉಪದೇಶಿಸಿದನು. ಪುಟದ ನಂತರ ಪುಟ, ಅಧ್ಯಾಯದ ನಂತರ ಅಧ್ಯಾಯ, ಸತ್ಯದ ನಂತರ ಸತ್ಯ. ಮತ್ತು ಈಗ ನಾನು ನಿಮಗೆ ಅದೇ ಜಾಗೃತಿಯನ್ನು ಅನುಭವಿಸಲು ಸಹಾಯ ಮಾಡುವವರೆಗೆ ನಾನು ವಿಶ್ರಾಂತಿ ಪಡೆಯಲು ಸಾಧ್ಯವಿಲ್ಲ. ಅದೇ ಎದುರಿಸುವಿಕೆ. ಏಕೆಂದರೆ ನನಗೆ ಗೊತ್ತು, ಹೌದು ನನಗೆ ಗೊತ್ತು, ನಾವು ಒಟ್ಟಿಗೆ ಬೈಬಲ್ ಅನ್ನು ತೆರೆದು ಆಳವಾಗಿ ಹೋದಾಗ ನೀವು ನನ್ನಂತೆಯೇ ರೂಪಾಂತರಗೊಳ್ಳುತ್ತೀರಿ. ಆದ್ದರಿಂದ ನಾನು ನಿಮ್ಮನ್ನು ಕೇಳುತ್ತೇನೆ, ನೀವು ಸಿದ್ಧರಿದ್ದೀರಾ? ನೀವು ಹಸಿದಿದ್ದೀರಾ? ನೀವು ಪ್ರೇರಕ ಉಲ್ಲೇಖಗಳು ಅಥವಾ ಸಣ್ಣ ಭಕ್ತಿಗಳಿಗಿಂತ ಹೆಚ್ಚಿನದಕ್ಕಾಗಿ ಬಾಯಾರಿದ್ದೀರಾ? ಮಾಹಿತಿಗಾಗಿ ಅಲ್ಲ, ಆದರೆ ಬಹಿರಂಗಪಡಿಸುವಿಕೆಗಾಗಿ ವಾಕ್ಯಕ್ಕೆ ಧುಮುಕಲು ನೀವು ಬಯಸುತ್ತೀರಾ? ನಂತರ ನನ್ನೊಂದಿಗೆ ಸೇರಿ, ಈ ಪ್ರಯಾಣಕ್ಕೆ ಸೇರಿ ಮತ್ತು ಬೈಬಲಿನ ಸಂಪೂರ್ಣ ಶಕ್ತಿಯನ್ನು ಒಟ್ಟಿಗೆ ಅನ್ಲಾಕ್ ಮಾಡೋಣ.
ಅಧ್ಯಾಯದಿಂದ ಅಧ್ಯಾಯಕ್ಕೆ, ಮಹಿಮೆಯಿಂದ ಮಹಿಮೆಗೆ, ರೂಪಾಂತರದಿಂದ ರೂಪಾಂತರಕ್ಕೆ. ಓ ಕ್ರಿಸ್ತನಲ್ಲಿ ಪ್ರಿಯರೇ, ನನ್ನೊಳಗೆ ಪವಿತ್ರ ಅಗ್ನಿಯಂತೆ ಉರಿಯುವ ಏನನ್ನಾದರೂ ನಾನು ನಿಮಗೆ ಹೇಳಲಿ. ಅಧ್ಯಾಯದಿಂದ ಅಧ್ಯಾಯಕ್ಕೆ ಬೈಬಲ್ ಅಧ್ಯಯನ ಮಾಡುವುದು ಕೇವಲ ಬೌದ್ಧಿಕ ವ್ಯಾಯಾಮವಲ್ಲ, ಇದು ಜೀವಂತ ದೇವರೊಂದಿಗಿನ ಎದುರಿಸುವಿಕೆಯಾಗಿದೆ. ನಾನು ಈ ಪುಸ್ತಕವನ್ನು ತೆರೆದ ಪ್ರತಿ ಬಾರಿ, ನಾನು ಪುಟವನ್ನು ತಿರುಗಿಸಿದ ಪ್ರತಿ ಬಾರಿ, ನಾನು ಒಂದೇ ಅಧ್ಯಾಯದೊಂದಿಗೆ ಕುಳಿತ ಪ್ರತಿ ಬಾರಿ, ನಾನು ಅದನ್ನು ಕೇವಲ ಓದಲಿಲ್ಲ. ಅದು ನನ್ನನ್ನು ಓದಿತು. ಅದು ನನ್ನ ಹೃದಯವನ್ನು ಹುಡುಕಿತು. ಅದು ನನ್ನ ಆತ್ಮವನ್ನು ಚುಚ್ಚಿತು. ಅದು ನನ್ನ ಪಾಪವನ್ನು ಬಹಿರಂಗಪಡಿಸಿತು. ಅದು ನನ್ನ ಭರವಸೆಯನ್ನು ಹಚ್ಚಿತು. ಅದು ನನ್ನ ಮನಸ್ಸನ್ನು ಪುನಃ ಸ್ಥಾಪಿಸಿತು. ಮತ್ತು ಅದು ನನ್ನ ಆತ್ಮವನ್ನು ಪುನರುತ್ಥಾನಗೊಳಿಸಿತು. ಹಲ್ಲೆಲೂಯ. ಇದು ಸಾಮಾನ್ಯ ಪುಸ್ತಕವಲ್ಲ. ಅದು ಜೀವಂತವಾಗಿತ್ತು. ಅದು ಸಕ್ರಿಯವಾಗಿತ್ತು. ಯಾವುದೇ ದ್ವಿಮುಖ ಖಡ್ಗಕ್ಕಿಂತಲೂ ತೀಕ್ಷ್ಣವಾಗಿದೆ. ಹೀಬ್ರೂಗಳ ಪುಸ್ತಕ ನಾಲ್ಕನೇ ಅಧ್ಯಾಯ ಹನ್ನೆರಡನೇ ಪದ್ಯ. ಅದು ನನ್ನ ಆಳವಾದ ಭಯಗಳಿಗೆ, ನನ್ನ ಮೌನ ಸಂದೇಹಗಳಿಗೆ, ನನ್ನ ಮರೆಮಾಡಿದ ಹೋರಾಟಗಳಿಗೆ ಮತ್ತು ನನ್ನ ಹೂಳಲ್ಪಟ್ಟ ಕನಸುಗಳಿಗೆ ಮಾತನಾಡಲು ಪ್ರಾರಂಭಿಸಿತು. ಅದು ನನ್ನನ್ನು ಖಂಡಿಸಲಿಲ್ಲ, ಅದು ನನ್ನನ್ನು ಜಾಗೃತಗೊಳಿಸಿತು. ಅದು ನನ್ನನ್ನು ಅಪಮಾನಿಸಲಿಲ್ಲ, ಅದು ನನ್ನನ್ನು ರಕ್ಷಿಸಿತು. ನಾನು ಬಲಿಪೀಠದ ಕರೆಯ ಮೂಲಕ ಕ್ರಿಸ್ತನ ಬಳಿಗೆ ಬರಲಿಲ್ಲ. ಉಪದೇಶಕನ ಧರ್ಮೋಪದೇಶದ ಮೂಲಕ ಅಲ್ಲ, ಭಾವನಾತ್ಮಕ ಅನುಭವದ ಮೂಲಕ ಅಲ್ಲ, ಆದರೆ ಅಧ್ಯಾಯ ಅಧ್ಯಾಯ ಬೈಬಲ್ ಓದುವ ಪವಿತ್ರ ಲಯದ ಮೂಲಕ. ನೀವು ಅದನ್ನು ನಂಬಬಹುದೇ? ಯೇಸು ನನ್ನನ್ನು ಅಲ್ಲಿಯೇ ಭೇಟಿಯಾದನು, ಪದ್ಯಗಳ ನಡುವೆ, ಅಧ್ಯಾಯಗಳ ಹರಿವಿನಲ್ಲಿ, ದೈವಿಕ ಕಥೆಯ ಅನಾವರಣದಲ್ಲಿ. ಮತ್ತು ಏನು ಊಹಿಸಿ? ನನಗೆ ಏನಾಯಿತು? ನಿಮಗೆ ಆಗಬಹುದು. ನಿಮ್ಮ ಕುಟುಂಬಕ್ಕೆ, ನಿಮ್ಮ ನೆರೆಹೊರೆಯವರಿಗೆ, ನಿಮ್ಮ ರಾಷ್ಟ್ರಕ್ಕೆ. ಏಕೆಂದರೆ ವಾಕ್ಯವು ನಿಮ್ಮ ಆತ್ಮವನ್ನು ಪ್ರವೇಶಿಸಿದಾಗ ಏನಾದರೂ ಶಾಶ್ವತವಾಗಿ ಬದಲಾಗುತ್ತದೆ. ನಾನು ಮೇಲ್ಮೈ ಮಟ್ಟದ ಬದಲಾವಣೆಯ ಬಗ್ಗೆ ಮಾತನಾಡುತ್ತಿಲ್ಲ. ಆಳವಾಗಿ ಬೇರೂರಿದ, ಆತ್ಮದಿಂದ ತುಂಬಿದ ಜೀವನವನ್ನು ಮರುನಿರ್ಧರಿಸುವ, ಅನಂತವನ್ನು ಮರುದೃಷ್ಟಿಕೋನಗೊಳಿಸುವ ರೂಪಾಂತರದ ಬಗ್ಗೆ ನಾನು ಮಾತನಾಡುತ್ತಿದ್ದೇನೆ. ಹೌದು, ಈ ಪುಸ್ತಕವು ಶಕ್ತಿಶಾಲಿಯಾಗಿದೆ, ಏಕೆಂದರೆ ಅದು ದೇವರು ಯಾರು ಎಂದು ನಿಮಗೆ ಹೇಳುತ್ತದೆ. ಆದರೆ ಅದು ನಿಮಗೆ ಯಾರು ಎಂದು ತೋರಿಸುವುದರಿಂದ ಅದು ಇನ್ನೂ ಶಕ್ತಿಶಾಲಿಯಾಗಿದೆ. ಅದು ನಿಮ್ಮ ಮುರಿತವನ್ನು ತೋರಿಸುತ್ತದೆ, ಆದರೆ ನಿಮ್ಮನ್ನು ಅಲ್ಲಿ ಬಿಡುವುದಿಲ್ಲ. ಅದು ನಿಮ್ಮನ್ನು ಅರಣ್ಯಕ್ಕೆ ಕರೆದೊಯ್ಯುತ್ತದೆ, ಆದರೆ ಶಕ್ತಿಯಿಂದ ಹೊರಗೆ ಕರೆದುಕೊಂಡು ಹೋಗುತ್ತದೆ. ಅದು ನಿಮಗೆ ಕಾನೂನನ್ನು ತೋರಿಸುತ್ತದೆ, ಆದರೆ ನಂತರ ನಿಮ್ಮನ್ನು ಕ್ರಾಸ್ಗೆ ತರುತ್ತದೆ. ಅದು ರಕ್ಷಕನ ಅಗತ್ಯವನ್ನು ನಿಮಗೆ ತೋರಿಸುತ್ತದೆ ಮತ್ತು ನಂತರ ಅವನ ಮಹಿಮೆಯ ಹೆಸರನ್ನು ಬಹಿರಂಗಪಡಿಸುತ್ತದೆ. ಯೇಸು ಕ್ರಿಸ್ತ, ಜೀವಂತ ದೇವರ ಮಗ. ಅವನ ಹೆಸರನ್ನು ಶಾಶ್ವತವಾಗಿ ಸ್ತುತಿಸಿ.
ಸ್ನೇಹಿತರೇ, ಬೈಬಲ್ನ ಅಧ್ಯಾಯವನ್ನು ಅಧ್ಯಾಯಕ್ಕೆ ಓದುವುದಕ್ಕೆ ನೀವು ಬದ್ಧರಾದಾಗ ಪವಿತ್ರಾತ್ಮನಿಗೆ ಚಲಿಸಲು ಅವಕಾಶವನ್ನು ನೀಡುತ್ತೀರಿ. ರೂಪರೇಖೆಗಳನ್ನು ಬಹಿರಂಗಪಡಿಸಲು ಅವಕಾಶ, ರಹಸ್ಯಗಳನ್ನು ಬಿಚ್ಚಿಡಲು ಅವಕಾಶ, ಮೂಲಗಳನ್ನು ಆಳವಾಗಿಸಲು ಮತ್ತು ದೃಷ್ಟಿಕೋನವನ್ನು ವಿಸ್ತರಿಸಲು ಅವಕಾಶ. ಮೋಶೆ ಹೇಗೆ ಕ್ರಿಸ್ತನೊಂದಿಗೆ ಸಂಪರ್ಕ ಹೊಂದಿದ್ದಾನೆಂದು ನೀವು ನೋಡಲು ಪ್ರಾರಂಭಿಸುತ್ತೀರಿ. ದಾವೀದನ ಸ್ತೋತ್ರಗಳು ಕಲ್ವರಿಯ ದುಃಖದೊಂದಿಗೆ ಹೇಗೆ ಬೆರೆತಿವೆ. ಪ್ರವಾದಿಗಳು ಸುವಾರ್ತೆಗಳಲ್ಲಿ ಹೇಗೆ ಪ್ರತಿಧ್ವನಿಸುತ್ತಾರೆ. ಕ್ರೂಶ್ ಹೇಗೆ ಪ್ರತಿ ಒಡಂಬಡಿಕೆಯನ್ನು ಪೂರ್ಣಗೊಳಿಸುತ್ತದೆ ಮತ್ತು ನಿಮ್ಮ ಕತೆ ಅವನೊಂದಿಗೆ ಹೇಗೆ ಹೆಣೆಯಲ್ಪಟ್ಟಿದೆ. ನೀವು ಇಂದು ದೌರ್ಬಲ್ಯವನ್ನು ಅನುಭವಿಸುತ್ತೀರಾ? ವಾಕ್ಯವನ್ನು ಓದಿ. ನೀವು ಕಳೆದುಹೋದಂತೆ ಭಾಸವಾಗುತ್ತದೆಯಾ? ವಾಕ್ಯವನ್ನು ಓದಿ. ನೀವು ಬೇಸರಗೊಂಡು, ನಿರುತ್ಸಾಹಗೊಂಡು, ದೂರವಾಗಿ ನಾಚಿಕೆಪಟ್ಟು ಭಯಭೀತರಾಗಿದ್ದೀರಾ? ವಾಕ್ಯವನ್ನು ಓದಿ. ಯಾದೃಚ್ಛಿಕವಾಗಿ ಅಲ್ಲ, ಅಪರೂಪವಾಗಿ ಅಲ್ಲ, ಆದರೆ ಶ್ರದ್ಧೆಯಿಂದ, ನಿರಂತರವಾಗಿ, ನಂಬಿಕೆಯಿಂದ, ಅಧ್ಯಾಯದಿಂದ ಅಧ್ಯಾಯಕ್ಕೆ. ಏಕೆಂದರೆ ನಾನು ಜೀವಂತ ಸಾಕ್ಷಿಯಾಗಿದ್ದೇನೆ. ಒಂದು ಅಧ್ಯಾಯವು ಒಂದು ದಿನವನ್ನು ಬದಲಾಯಿಸಬಹುದು. ಒಂದು ಪದ್ಯವು ದೃಷ್ಟಿಕೋನವನ್ನು ಬದಲಾಯಿಸಬಹುದು. ಮತ್ತು ಒಂದು ಪುಸ್ತಕ, ಹೌದು, ಒಂದು ಪವಿತ್ರಾತ್ಮ ಉಸಿರಾಡಿದ ಪುಸ್ತಕ ನಿಮ್ಮ ಜೀವನವನ್ನು ಎಂದೆಂದಿಗೂ ಬದಲಾಯಿಸಬಹುದು. ಓ ನನ್ನ ಪ್ರಿಯ ಸಹೋದರರೇ ಮತ್ತು ಸಹೋದರಿಯರೇ, ಜೀವಂತ ದೇವರ ಪುತ್ರರೇ ಮತ್ತು ಹೆಣ್ಣುಮಕ್ಕಳೇ, ರಾಷ್ಟ್ರಗಳಾದ್ಯಂತ ಹರಡಿರುವ ಸಂತರು, ನೆರಳಿನಲ್ಲಿ ನಡೆಯುವ ಹುಡುಕುವವರು, ಇನ್ನಷ್ಟು ಬಯಸುವ ನಂಬಿಕೆಯುಳ್ಳವರು, ಇದು ನಿಮ್ಮ ಕ್ಷಣ. ಇದು ನಿಮ್ಮ ಆಹ್ವಾನ. ಇದು ದೇವರ ಕರೆ ಪರದೆಯ ಮೂಲಕ, ಈ ಚಾನಲ್ ಮೂಲಕ, ಈ ಉಸಿರಾಟದ ಮೂಲಕ ಪ್ರತಿಧ್ವನಿಸುತ್ತದೆ. ಆಳಕ್ಕೆ ಬನ್ನಿ, ಎತ್ತರಕ್ಕೆ ಬನ್ನಿ, ಈಗ ಬನ್ನಿ. ನೀವು ಸಾಕಷ್ಟು ಸ್ಕ್ರಾಲ್ ಮಾಡಿದ್ದೀರಿ. ನೀವು ಸಾಕಷ್ಟು ಅಲೆದಾಡಿದ್ದೀರಿ. ನೀವು ತುಂಬಾ ದಿನಗಳಿಂದ ಆಧ್ಯಾತ್ಮಿಕವಾಗಿ ಹಸಿದಿದ್ದೀರಿ. ಜೀವನದ ರೊಟ್ಟಿ ನಿಮ್ಮ ಮುಂದಿದೆ. ಜೀವ ನೀರು ಹರಿಯುತ್ತಿದೆ. ದೇವರ ವಾಕ್ಯ ತೆರೆದಿದೆ ಮತ್ತು ನೀವು ಔತಣಕೂಟಕ್ಕೆ ಆಹ್ವಾನ ಪಡೆದಿದ್ದೀರಿ. ಇದು ಆತ್ಮಿಕ ಅಧ್ಯಯನ, ನನ್ನ ಸ್ವಂತ ಭಗ್ನತೆಯಿಂದ ಹುಟ್ಟಿದ ದೈವಿಕ ಕರೆ. ಶಾಸ್ತ್ರದಿಂದ ರೂಪಿಸಲ್ಪಟ್ಟಿದೆ ಮತ್ತು ಈಗ ನಿಮಗಾಗಿ ಸಮರ್ಪಿಸಲ್ಪಟ್ಟಿದೆ. ಹೌದು, ನಿಮಗೆ. ಇದು ಈಗ ನಿಮ್ಮ ಪ್ರಯಾಣ. ಇದು ನಿಮ್ಮ ಆನುವಂಶಿಕತೆ. ಇದು ಏಳುವುದು, ನಿರ್ಮಿಸುವುದು, ಬೆಳೆಯುವುದು, ಕೂಗುವುದು, ಆಳವಾಗಿ ಅಗೆಯುವುದು ಮತ್ತು ಎಂದಿಗೂ ಒಣಗದ ಬಾವಿಯಿಂದ ತುಂಬಿ ಕುಡಿಯುವ ನಿಮ್ಮ ಕ್ಷಣ. ನಾನು ನಿಮ್ಮನ್ನು ಕೇಳುತ್ತೇನೆ, ನೀವು ಯೇಸುವನ್ನು ರಕ್ಷಕನಾಗಿ ಮಾತ್ರವಲ್ಲ, ಕುರುಬನಾಗಿಯೂ ನೋಡಲು ಬಯಸುತ್ತೀರಾ? ಒಂದು ಹೆಸರಿನಂತೆ ಅಲ್ಲ, ಆದರೆ ನಿಮ್ಮ ಜೀವನದ ಹೃದಯ ಬಡಿತವಾಗಿ. ನೀವು ಅವನ ಮಾರ್ಗಗಳನ್ನು ಅರ್ಥಮಾಡಿಕೊಳ್ಳಲು ಬಯಸುತ್ತೀರಾ? ಅವನ ಹೆಜ್ಜೆಗಳಲ್ಲಿ ನಡೆಯಲು, ಅವನ ಧ್ವನಿಯನ್ನು ಕೇಳಲು? ಆಗ ಬನ್ನಿ. ಧರ್ಮದೊಂದಿಗೆ ಅಲ್ಲ, ಆಚಾರದೊಂದಿಗೆ ಅಲ್ಲ, ದಿನಚರಿಯೊಂದಿಗೆ ಅಲ್ಲ, ಆದರೆ ಹಸಿವಿನೊಂದಿಗೆ, ಕಣ್ಣೀರಿನೊಂದಿಗೆ, ಬೆಂಕಿಯೊಂದಿಗೆ. ನಾವು ಇಲ್ಲಿ ಮೇಲ್ನೋಟದ ಓದುವಿಕೆಗಾಗಿ ಅಲ್ಲ. ನಾವು ಇಲ್ಲಿ ಸಾಮಾನ್ಯ ನುಡಿಗಟ್ಟುಗಳು ಅಥವಾ ಅನೌಪಚಾರಿಕ ಭಕ್ತಿಗಾಗಿ ಅಲ್ಲ. ನಾವು ಅಧ್ಯಾಯದಿಂದ ಅಧ್ಯಾಯಕ್ಕೆ ಹೋಗಬೇಕು, ಪದದಿಂದ ಪದಕ್ಕೆ, ಬಹಿರಂಗಪಡಿಸುವಿಕೆಯಿಂದ ಬಹಿರಂಗಪಡಿಸುವಿಕೆಗೆ. ನಿಮ್ಮ ಹೃದಯವು ಬೆಳಕಿನಿಂದ ಸ್ಫೋಟಗೊಳ್ಳುವವರೆಗೆ ಮತ್ತು ನಿಮ್ಮ ಜೀವನವು ಆರಾಧನೆಯಲ್ಲಿ ನಮಸ್ಕರಿಸುವವರೆಗೆ. ಪ್ರತಿ ವಾರ, ಪ್ರತಿ ಅಧಿವೇಶನ, ಆತ್ಮಿಕ ಅಧ್ಯಯನದಲ್ಲಿ ಪ್ರತಿ ವಿಡಿಯೋ ನಿಮ್ಮನ್ನು ಬೈಬಲ್ನ ಆಳಕ್ಕೆ ಕೊಂಡೊಯ್ಯುತ್ತದೆ, ಅದರ ಮೂಲ ಐತಿಹಾಸಿಕ, ರಾಜಕೀಯ, ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ವಿಚಾರವಾದಿ ಸಂದರ್ಭಗಳೊಂದಿಗೆ. ಹೊಸ ಒಡಂಬಡಿಕೆಯಿಂದ ಪ್ರಾರಂಭಿಸಿ ನಾವು ಯೇಸುವಿನೊಂದಿಗೆ ನಡೆಯುತ್ತೇವೆ, ಪಾಪಿಗಳೊಂದಿಗೆ ಊಟ ಮಾಡುತ್ತೇವೆ, ದೆವ್ವಗಳನ್ನು ಎದುರಿಸುತ್ತೇವೆ, ಆಶೀರ್ವಾದಗಳ ಪರ್ವತವನ್ನು ಏರುತ್ತೇವೆ, ಚಂಡಮಾರುತದ ಸಮುದ್ರವನ್ನು ದಾಟುತ್ತೇವೆ, ಪವಾಡಗಳನ್ನು ನೋಡುತ್ತೇವೆ ಮತ್ತು ಕ್ರೂಸ್ನ ಪಾದದ ಬಳಿ ಮೊಣಕಾಲುಗಳ ಮೇಲೆ ಬೀಳುತ್ತೇವೆ. ಮತ್ತು ನಾವು ಪ್ರತಿ ಅಧ್ಯಾಯವನ್ನು ಅಧ್ಯಯನ ಮಾಡುತ್ತಿದ್ದಂತೆ ನೀವು ನಿಮ್ಮನ್ನು ನೋಡುತ್ತೀರಿ. ನೀವು ನಿಮ್ಮ ಪ್ರಶ್ನೆಗಳನ್ನು ಭೇಟಿಯಾಗುತ್ತೀರಿ. ನೀವು ನಿಮ್ಮ ಭಯಗಳನ್ನು ಎದುರಿಸುತ್ತೀರಿ. ಆದರೆ ಮುಖ್ಯವಾಗಿ ನೀವು ನಿಮ್ಮ ರಕ್ಷಕನನ್ನು ಅಂತಹ ರೀತಿಯಲ್ಲಿ ಎದುರಿಸುತ್ತೀರಿ, ಅದು ನಿಮ್ಮನ್ನು ನಾಶಮಾಡಿ ಮತ್ತು ಮರುರೂಪಿಸುತ್ತದೆ. ಆದ್ದರಿಂದ ನಾನು ನಿಮ್ಮನ್ನು ಕರೆಯುತ್ತಿದ್ದೇನೆ, ಹೌದು, ನೀವು ಈ ಪ್ರಯಾಣಕ್ಕೆ ಸೇರಲು. ಚಂದಾದಾರರಾಗಿ, ಹಂಚಿಕೊಳ್ಳಿ, ಕೂಗಿ, ನಿಮ್ಮ ಕುಟುಂಬವನ್ನು ಆಹ್ವಾನಿಸಿ, ನಿಮ್ಮ ಚರ್ಚ್ ಅನ್ನು ಕರೆ ಮಾಡಿ, ನಿಮ್ಮ ನೆರೆಹೊರೆಯವರಿಗೆ ಪಠ್ಯ ಕಳುಹಿಸಿ. ದೇವರ ವಾಕ್ಯವು ಪ್ರತಿ ಮನೆ, ಪ್ರತಿ ಫೋನ್, ಪ್ರತಿ ಹೃದಯವನ್ನು ಪ್ರವಾಹ ಮಾಡಲಿ. ಏಕೆಂದರೆ ಪುನರುಜ್ಜೀವನವು ಶಬ್ದದಿಂದ ಪ್ರಾರಂಭವಾಗುವುದಿಲ್ಲ, ಅದು ವಾಕ್ಯದಿಂದ ಪ್ರಾರಂಭವಾಗುತ್ತದೆ. ಒಬ್ಬ ಮನುಷ್ಯನು ತನ್ನ ಬೈಬಲನ್ನು ತೆರೆದು ದೇವರು ಇನ್ನೂ ಮಾತನಾಡುತ್ತಾನೆ ಎಂದು ನಂಬಲು ಧೈರ್ಯ ಮಾಡುವುದರಿಂದ ಪ್ರಾರಂಭವಾಗುತ್ತದೆ. ಒಬ್ಬ ಮಹಿಳೆ ಅಧ್ಯಾಯದಿಂದ ಅಧ್ಯಾಯಕ್ಕೆ ಸತ್ಯಕ್ಕೆ ಹೌದು ಎಂದು ಹೇಳುವುದರಿಂದ ಪ್ರಾರಂಭವಾಗುತ್ತದೆ. ಒಬ್ಬ ವಿದ್ಯಾರ್ಥಿಯು ಅಡೆತಡೆಗಳನ್ನು ಬದಿಗಿಟ್ಟು ಬದಲಿಗೆ ವಾಕ್ಯವನ್ನು ತೆರೆಯುವುದರಿಂದ ಪ್ರಾರಂಭವಾಗುತ್ತದೆ. ಚರ್ಚ್ಗೆ ಹೋಗುವವರನ್ನು ಮಾತ್ರವಲ್ಲ, ಬೈಬಲ್ ಪ್ರೇಮಿಗಳ ಒಂದು ಪೀಳಿಗೆಯನ್ನು ಏರಿಸೋಣ. ಪದವಾಸಿಗಳನ್ನು, ಸತ್ಯವಾಹಕರನ್ನು. ಆತ್ಮದಿಂದ ತುಂಬಿದ ಶಿಷ್ಯರು ಭಯಕ್ಕೆ ಬಗ್ಗುವುದಿಲ್ಲ, ಸಂಸ್ಕೃತಿಗೆ ಅನುಸರಿಸುವುದಿಲ್ಲ ಮತ್ತು ಚಲಿಸುವುದಿಲ್ಲ, ಏಕೆಂದರೆ ಅವರು ದೇವರ ವಾಕ್ಯದಲ್ಲಿ ಬೇರೂರಿದ್ದಾರೆ. ಹಲ್ಲೆಲೂಯ. ಆದ್ದರಿಂದ ಬನ್ನಿ, ಬನ್ನಿ ಮತ್ತು ನನ್ನೊಂದಿಗೆ ಈ ರಸ್ತೆಯಲ್ಲಿ ನಡೆಯಿರಿ. ಬನ್ನಿ ಮತ್ತು ನಿಮ್ಮ ಬೈಬಲನ್ನು ತೆರೆಯಿರಿ, ನಿಮ್ಮ ಕಣ್ಣುಗಳಿಂದ ಮಾತ್ರವಲ್ಲ, ನಿಮ್ಮ ಆತ್ಮದಿಂದಲೂ. ಬನ್ನಿ ಮತ್ತು ಶಾಸ್ತ್ರಗಳು ಮಾತನಾಡಲಿ, ಆತ್ಮವು ಉಸಿರಾಡಲಿ, ನಿಮ್ಮ ಉದ್ದೇಶವು ಜಾಗೃತಗೊಳ್ಳಲಿ. ಇದು ಆತ್ಮಿಕ ಅಧ್ಯಯನ ಮತ್ತು ಇದು ಕೇವಲ ಆರಂಭ. ಮತ್ತಾಯನ ಸುವಾರ್ತೆಯ ಮೊದಲ ಅಧ್ಯಾಯವನ್ನು ಅನ್ವೇಷಿಸುವಲ್ಲಿ ನಾನು ನಿಮ್ಮನ್ನು ಭೇಟಿಯಾಗುತ್ತೇನೆ, ಒಂದು ಜೀವಂತ ಪ್ರೇರಕ ಬೈಬಲ್ ವಿವರಣೆಗಾಗಿ. ಯೇಸುವಿಗೆ ಎಂದೆಂದಿಗೂ ಮಹಿಮೆ. ಆಮೆನ್.